ಸಂಸ್ಕೃತಿಯನ್ನ, ಕಲೆಯನ್ನ ಬಿಟ್ಟು ಬದುಕಲಿಕ್ಕೆ ಈಗಲ್ಲ. ತಂತ್ರಜ್ಞಾನ ಬಂದು ಎಷ್ಟೋ ವರ್ಷಗಳಾಗಿದೆ, ಇನ್ನೂ ಬರ್ತಾ ಇದೆ. ಇನ್ನೂ 1000 ವರ್ಷಗಳು ಹೋದ್ರೂ ಕೂಡ ಜಾನಪದವನ್ನ, ಸಂಸ್ಕೃತಿಯನ್ನ ಕಿತ್ತಾಕಕ್ಕಾಗಲ್ಲ. ಅದಕ್ಕೆ ಪ್ರಮುಖ ಕಾರಣ ಇಲ್ಲಿರ್ತಕ್ಕಂಥವ್ರು ಎಲ್ಲರನ್ನೂ ನಾಳೆಯಿಂದ ಎಲ್ಲ ಹೆಣ್ಣು ಮಕ್ಕಳು ಪ್ಯಾಂಟು ಟೀ ಶರ್ಟ್ ಅನ್ನು ಹಾಕೊಂಡ್ಬಂದ್ರೆ ಈ ಸಮಾಜ ಒಪ್ಕೊಳ್ಳುತ್ತೆ. ಆದ್ರೆ ನಾಳೆಯಿಂದ ಇಲ್ಲಿರ್ತಕ್ಕಂಥ ಪುರುಷರು ಚೂಡಿದಾರವನ್ನು, ಸೀರೆಯನ್ನು ಉಟ್ಕೊಂಬನ್ನಿ ನೋಡೋಣ, ಸಾಧ್ಯ ಇಲ್ಲ. ಇನ್ನು 100 ವರ್ಷ ಹೋದ್ರೂ ಯಾರು ನಮ್ಮನ್ನು ಅರೆಸ್ಟ್ ಮಾಡಲ್ಲ, ಯಾರು ನಮ್ಮ ಮೇಲೆ ಕೇಸ್ ಹಾಕಲ್ಲ. ಆದ್ರೆ ಯಾವ ಪುರುಷರು ಚೂಡಿದಾರವನ್ನ, ಸೀರೆಯನ್ನು ಉಟ್ಕೊಬರಕ್ಕೆ ಸಾಧ್ಯ ಇಲ್ಲ. ಇದೇ ಜನಪದ, ಇದೇ ಸಂಸ್ಕೃತಿ. ಶತಶತಮಾನಗಳಿಂದ ಪುರುಷರ ತಾಲಿಯನ್ನ ಹೆಣ್ಣು ಮಕ್ಕಳಿಗೆ ಕಟ್ತಾ ಇದ್ದಾರೆ. ನೀವು ಯಾರಾದ್ರೂ ಪ್ರಯತ್ನ ಮಾಡಿ ನಮ್ಮ ಮಕ್ಕಳು ನಿಮ್ಮ ಮಕ್ಕಳಿಗೆ ಹುಡುಗಿ ಹುಡುಗಿ ಕೈಲೇ ಹುಡುಗನಿಗೆ ತಾಲಿ ಕಟ್ಟಿಸಿ, ಸಾಧ್ಯ ಇದೆಯಾ? ಇಲ್ಲ. ಇದು ಸಂಸ್ಕೃತಿ. 3 ಗಂಟನ್ನ ಹಾಕ್ತಾ ಇದ್ದೀವಿ. ನಾನು ಅಲ್ಲ, ನೀವು ಹುಟ್ಟುತ್ತವಿಂದ, ನಿಮ್ಮ ತಂದೆ, ನಮ್ಮ ತಾತ ಅವ್ರು ಹುಟ್ಟುತ್ತವಿಂದನೂ ಕೂಡ ತಾಲಿ ಕಟ್ಟುವ 3 ಗಂಟೆನೇ ಹಾಕ್ತಾ ಇದ್ದೀವಿ. ಯಾರಾದ್ರೂ 4 ಗಂಟೆ ಹಾಕ್ಸಿ, ಸಾಧ್ಯ ಇಲ್ಲ. ಇದು ಜಾನಪದ. ಜಾನಪದವನ್ನ ಯಾರಿಂದನೂ ಕಿತ್ತಾಕಕ್ ಸಾಧ್ಯ ಇಲ್ಲ. ಜಾನಪದ ಹೊಸ ಹೊಸ ರೂಪಗಳನ್ನ ಪಡ್ಕೊಂಡು ಅದು ಬರ್ತಾ ಇದೆ ಅಷ್ಟೇ. ಹಿಂದೆ ನಮ್ಮ ತಾತ ನಿಮ್ಮ ತಾತ ಅಚ್ಚೆ ಹಾಕ್ಸ್ಕೊಳ್ತಾ ಇದ್ರು, ಅಜ್ಜಿ ಅಚ್ಚೆ ಹಾಕ್ಸ್ಕೊಳ್ತಾ ಇದ್ರು, ಅದನ್ನ ಹೆಸರು ಹಾಕ್ಸ್ಕೊಳ್ಳ, ಹೆಸರು ಯೂಸೋದು ಅಂತ ಕರೀತಾರೆ ಹಳ್ಳಿಗಳಲ್ಲಿ. ಅದು ಈಗ ಹೊಸ ಹೆಸರನ್ನ ಕೊಟ್ಟಿದ್ದೀವಿ, ಅದಕ್ಕೆ ಟ್ಯಾಟು ಅಂತೀವಿ ಅಷ್ಟೇ. ಹೆಸರು ಬದಲಾವಣೆ ಆಗಿದೆ, ಅಚ್ಚೆ ಹಾಕಿಸ್ಕೊಳ್ಳೋದು ಬದಲಾವಣೆ ಆಗಿಲ್ಲ. ಹಿಂದೆ ನಮ್ಮಜ್ಜಿ ನಮ್ಮ ತಾತ, ನಮ್ಮ ತಾತನ ಕಾಲದಲ್ಲಿ ನಮ್ಮಜ್ಜಿ ಇದನ್ನ ಹಾಕೊಳ್ತಾ ಇದ್ಲು, ಡಾಬುಗಳನ್ನ, ಮತ್ತೆ ಕಿವಿಗೆ ಬಿಚ್ಚೋಲೆಗಳನ್ನ, ಕಿವಿಯ ಆಭರಣಗಳನ್ನ ಹಾಕೊಳ್ತಾ ಇದ್ರು. ಈಗ ಅದನ್ನು ಕೂಡ ಹೊಸದಾಗಿ ಮಾಡ್ತಾ ಇದ್ದಾರೆ. ನಮ್ಮೆಲ್ಲ ಮಧುಮಕ್ಕಳಿಗೆ ಹೆಣ್ಣು ಮದುವೆ ಆಗೋ ಸಂದರ್ಭದಲ್ಲಿ ಚಿನ್ನದ ಅಥವಾ ಡಾಬುಗಳನ್ನ ಅಥವಾ ಅಂಗಡಿಗಳಲ್ಲಿ ಸಿಗ್ತಾ ಇರ್ತಕ್ಕಂತಹ ಬೇರೆ ಲೋಹದ ಡಾಬುಗಳನ್ನ ಹಾಕಿ ಆಭರಣಗೊಳಿಸ್ತೀವಿ. ಹಾಗಾಗಿ ಜಾನಪದ ಅಂತಕ್ಕಂಥದ್ದು ಶಾಶ್ವತವಾದಂಥದ್ದು. ಜಾನಪದ ಈ ಜಾಗತೀಕರಣ ಸಂದರ್ಭದಲ್ಲಿ ಜಾನಪದವು ಒಂದು ಜಾಗತೀಕರಣ ಆಗಿದೆ. ಹಳ್ಳಿಗಳಲ್ಲಿ ಹಳ್ಳಿಯ ಅಡಿಗೆಯನ್ನ ಮಾಡ್ತಕ್ಕಂಥ ಅಂಗಡಿಗಳಿದ್ದೋ, ಹೋಟೆಲ್ಗಳಿದ್ದೋ, ಈಗ ಅದು ಬೆಂಗಳೂರು ನಗರಕ್ಕೆ, ರಾಜಧಾನಿಗೆ ಕಾಲಿಟ್ಟಿದೆ. ನಮ್ಮೂರ ತಿಂಡಿ, ನಮ್ಮೂರ ಹಳ್ಳಿ ಊಟ, ಗೌಡ್ರು ಮುದ್ದೆ ಮನೆ, ಉಪ್ಸಾರು ಮುದ್ದೆ ಮನೆ, ಈ ತರದ ನಾಟಿ ಕೋಳಿ ಸಾಂಬಾರ್ ಮನೆ, ಈ ತರದ ಹಳ್ಳಿಯ ಅಡುಗೆಗಳು, ಹಳ್ಳಿಯಲ್ಲಿ ಬಳಸಿದಂತಹ ಆಚರಣೆಗಳು, ಹಳ್ಳಿಯ ಸಂಪ್ರದಾಯಗಳು ಜಾಗತೀಕರಣ ಬಂದಿದ್ರು ಕೂಡ ಅವು ಬದಲಾವಣೆ ಆಗಿಲ್ಲ. ನಮ್ಮ ನಿಮ್ಮ ಮನೆಯಲ್ಲಿ ಮುಂದೆ ರಂಗೋಲಿಯನ್ನು ಬಿಡ್ತಾ ಇದ್ರು, ಈ ಅದೇ ರಂಗೋಲಿಯನ್ನ ಪೇಂಟ್ ಅಲ್ಲಿ ಬಿಡ್ತಾ ಇದ್ದೀರಿ ಅಷ್ಟೇ. ಪ್ರತಿದಿನ ಬಿಡಕ್ ಕಷ್ಟ ಆಗುತ್ತೆ ಅಂತೇಳಿ ಬಣ್ಣದಿಂದ ರಂಗೋಲಿಯನ್ನ ಬಿಟ್ಬಿಟ್ಟು ಅದನ್ನು ಬಿಡ್ತಾ ಇದ್ದೀವಿ.
ಆ ರಂಗೋಲಿ ಬದಲಾವಣೆ ಆಗಿಲ್ಲ. ರಂಗೋಲಿ, ನನ್ನ ಫ್ರೆಂಡ್ ಒಬ್ರು ಡಾಕ್ಟರ್ ಭಾರತಿ ಮರವಂತೆ ಅಂತೇಳಿ ರಂಗೋಲಿಯಲ್ಲಿ PhD ಮಾಡಿ ಅಂತಾರಾಷ್ಟ್ರೀಯ ಹೆಸರನ್ನ ಮಾಡಿದ್ದಾರೆ. ನೀರಿನಲ್ಲಿ ರಂಗೋಲಿಗಳನ್ನ ಬಿಡ್ತಾರೆ, ಹೂವುಗಳಲ್ಲಿ ರಂಗೋಲಿಯನ್ನು ಬಿಡ್ತಾರೆ. ಅವರ ರಂಗೋಲಿಗಳು ಸಾವಿರಾರು ಲಕ್ಷಾಂತರ ರೂಪಾಯಿಗೆ ಮಾರಾಟ ಆಗ್ತಾ ಇದ್ದಾವೆ ವಿದೇಶಗಳಲ್ಲಿ. ಹಾಗಾಗಿ ಜಾಗತೀಕರಣದ ಸಂದರ್ಭದಲ್ಲೂ ಕೂಡ ನಮ್ಮ ಜನಪದ ಸಾಹಿತ್ಯ ಮರೆ ಆಗ್ಲಿಲ್ಲ, ಮರೆ ಆಗೋದೂ ಇಲ್ಲ. ಯಾವುದೋ ಒಂದು ಎರಡು ಪ್ರಕಾರಗಳು ಅದು ಅಂಚಿನಗೆ ಸರಿಬಹುದೇ ಹೊರತು ಇಡೀ ಜಾನಪದ ಅಂತಕ್ಕಂಥದ್ದು ಮರೆಯಾಗಲಿಕ್ಕೆ ಸಾಧ್ಯ ಇಲ್ಲ. ಡೊಳ್ಳು ಕುಣಿತ ಈಗ ನೋಡ್ರಿ ಬನ್ನಿ, ಯಾವುದೇ ಬೆಂಗಳೂರಿನಲ್ಲಿ ಸಮಾರಂಭಗಳು ನಡೆದರೂ ಕೂಡ ನಾವು ಡೊಳ್ಳು ಪ್ರದರ್ಶನವನ್ನು ನೋಡ್ತೀವಿ. ಅವ್ರು ಬಂದು ನಮ್ಮ ಸ್ವಾಗತಕ್ಕೆ ನಿಂತಿರ್ತಾರೆ. ಭರತನಾಟ್ಯವನ್ನು ನೋಡ್ತೀವಿ. ಈ ತರದ ಎಷ್ಟೋ ಜನಪದ ಕಲೆಗಳು. ಹಿಂದೆ ಚಂದಮಾಮ ಕಟಿಂಗ್ ಅಂತೇಳಿ ಪೂಜಾರಿಗಳು ಹೊಡಿಸ್ತಿದ್ರು, ಮುಂದೆ ಗುಂಡೊಡಿಸ್ಬಿಟ್ಟು ಹಿಂದೆ ಜುಟ್ ಬಿಡ್ತಾ ಇದ್ರು. ಈ ಗಂಡು ಮಕ್ಕಳು ಜುಟ್ ಬಿಟ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಏರ್ ಬಂಡ್ ಹಾಕೊಳ್ತಾರೆ. ಪುರುಷರು ಕೂಡ ಹಿಂದೆ ಆಭರಣ ಪ್ರಿಯರಾಗಿದ್ರು. ಆ ಕಾರಣಕ್ಕಾಗಿ ನಾವು ಗಂಡು ಮಕ್ಕಳು, ನೀವೆಲ್ಲರೂ ಚಿಕ್ಕ ಮಕ್ಕಳು ನೋಡಿ, ಗಂಡು ಮಕ್ಕಳು ನಮ್ಗೆ 1 ವರ್ಷ 2 ವರ್ಷ ಮಗು, 3 ವರ್ಷದ ಮಗು ಇದೆ ಅಂದ್ರೆ ಅದಕ್ಕೆ ಜುಟ್ಟಾಕಿ ಹೂ ಮುಡಿಸಿ ಅದಕ್ಕೆ ಒಂದು ಫೋಟೋ ತೆಗಿಸ್ತೀವಿ. ಇದೇ ಜನಪದ. ಜನಪದ ಹೊಸದು ಯಾವುದು ಅಲ್ಲ. ಜಾನಪದ ಎಲ್ಲೋ ಬಂದಿದ್ದಲ್ಲ, ಇಲ್ಲೇ ತಲೆಮಾರಿನಿಂದ ತಲೆಮಾರಿಗೆ, ಅಜ್ಜಿಯಿಂದ ಮೊಮ್ಮಗಳಿಗೆ, ತಾತನಿಂದ ಮೊಮ್ಮಗನಿಗೆ, ತಾಯಿಯಿಂದ ಮಗಳಿಗೆ, ತಂದೆಯಿಂದ ಮಗನಿಗೆ ಎರವಲಾಗಿ ಬಂದಂತ ಸಾಹಿತ್ಯವೇ.